ಇವತ್ತಿನಿಂದ ಒಂದು ಹೊಸ ಜೀವನಕ್ಕೆ ಕಾಲಿಡು ಇರುವಂಥ 76 ಜನ ಏನು ಹೊಸ ಜೀವನಕ್ಕೆ ಕಾಲಿಡುತ್ತೀರೋ ಎಲ್ಲ ಯುವಕರೇ, ಅವರ ಕುಟುಂಬದವರೇ ಹಾಗೂ ವ್ಯವಸ್ಥಾಪಕ ವರ್ಗದವರು, ಎಲ್ಲ ಸೇರಿರುವ ಸಮಾಜ ಸೇವಕರು, ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಏನು ಈ ಶಿಬಿರ ನಡೀತಾ ಇದೆಯೋ, ಮೊನ್ನೆ ನಮ್ಮ ಮಿತ್ರರಾದಂತಹ ಬಿ.ಪಿ. ಶೆಟ್ಟಿಯವರ ಹತ್ರ ಕೇಳುವಾಗ ಅವರು ಹೇಳಿದ್ರು, 1,60,000 ಜನರನ್ನ ಮದ್ಯ ವ್ಯಸನದಿಂದ ಮುಕ್ತಿ ಮಾಡಿದಂತಹ ಒಂದು ದಾಖಲೆ ಇದೆ ಅಂತ ಹೇಳಿ. ಬಹುಶಃ ಭಾರತದಲ್ಲಿ ಇಷ್ಟು ಬಹಳ ವಿಶಾಲವಾಗಿ ಒಂದು ಸಂಸ್ಥೆಯಿಂದ ಮಾಡಿದಂತಹ ಕೆಲಸ ಬೇರೆಯೂ ಬಹುಶಃ ಇರಲಿಕ್ಕಿಲ್ಲ. ಮೊತ್ತ ಮೊದಲಾಗಿ ಅದರ ಎಲ್ಲ ಧರ್ಮಸ್ಥಳದ ಎಲ್ಲ ಇದು ಮತ್ತು ಅದರಲ್ಲಿ ಭಾಗವಹಿಸುವಂತಹ ವ್ಯವಸ್ಥಾಪಕರು ಎಲ್ಲರಿಗೂ ಕೂಡ ನಾವು ಚಿರಋಣಿಗಳಾಗಿದ್ದೇವೆ. ಯಾಕಂದ್ರೆ ನಿರಂತರ ಕಾರ್ಯಕ್ರಮ ಮಾಡೋದ್ರೆ ಅದು ಸಣ್ಣ ಕೆಲಸವೇ, ಅದೊಂದು ಯಜ್ಞ. ಆ ಯಜ್ಞವನ್ನು ಮಾಡ್ತಾ ಇರುವಂತ ಅದೊಂದು ಶ್ರೀ ಕ್ಷೇತ್ರ ಕೂಡ, ಅದನ್ನು ನಾವು ಯಾವತ್ತೂ ನೆನಪಿಸಿಕೊಳ್ಬೇಕು. ಇನ್ನು ಇವತ್ತಿಲ್ಲಿ ನಗುಮುಖದಲ್ಲಿ ಕಾಣ್ತಾ ಇರುವವರು 76 ಜನ. ನಾನಿಲ್ಲಿ ಹೆಚ್ಚೊತ್ತು ಮಾತನಾಡೋದಿಲ್ಲ, ಯಾಕೆಂತ ಹೇಳಿದ್ರೆ ಕಾರ್ಯಕ್ರಮ ಪ್ರಾರಂಭ ಆಗುವಾಗ ಲೇಟ್ ಆಗಿದೆ, ತುಂಬಾ ಜನ ಇದ್ದಾರೆ, ಇನ್ನು ಊಟ ಆಗಬೇಕು, ಹೋಗಬೇಕು, ಎಲ್ಲ ಗಡಿಬಿಡಿಯಲ್ಲಿ ಇರುವಾಗ ಚುಟುಕಾಗಿ ಹೇಳ್ತೇನೆ. ಇಲ್ಲಿ ಬಹಳ ಖುಷಿಯಾಗಿ 76 ಜನ ನಿಮ್ಮ ಕುಟುಂಬದವರು, ತುಂಬಾ ಜನ ಬಂದಿರ್ಬೋದು, ನಿಮ್ಮ ಪತ್ನಿ ಇರ್ಬೋದು, ಅಕ್ಕ ತಂಗಿಯಂದಿರು, ತಂದೆ ತಾಯಂದಿರು ಇರ್ಬೋದು. ಇನ್ನು ಮುಂದೆ ಹೋದ ಮೇಲೆ ಏನು ಅಂದ್ರೆ ಎಷ್ಟೋ ಜನಕ್ಕೆ ಮತ್ತೆ ಕಷ್ಟ ಆಗೋದು ಅದೇ ಹಳೆ ದೋಸ್ತಿಗಳು. ಆಗ ಫಸ್ಟ್ ಟೈಮ್ ಮಾತನಾಡಿದವರು ಬಹಳ ಚೆನ್ನಾಗಿ ಹೇಳಿದ್ರು, ಎಲ್ಲ ಬಂದೆ ಫ್ರೆಂಡ್ಸ್ ಸಿಕ್ಕಿದ್ರು, ಫ್ರೆಂಡ್ಸ್ ಅಲ್ಲೇ ಹಾಳಾದ್ರೆ. ನಾವು ಮೊಟ್ಟ ಮೊದಲಾಗಿ ಕಲಿಬೇಕಾದಂಥದ್ದು ನಮ್ಮಲ್ಲಿ ಸತ್ಸಂಗ ಅಂತ ಹೇಳಿ. ಸತ್ ಅಂದ್ರೆ ಒಳ್ಳೆಯ ಸಂಘ. ನಾವು ಒಳ್ಳೆಯ ಜನರೊಟ್ಟಿಗೆ ಸಂಘದಲ್ಲಿ ಇರುವಂಥದ್ದು. ಒಳ್ಳೆಯ ಜನರಂದ್ರೆ ಕುಡಿತಾ ಇರುವವರು ಕೆಟ್ಟವರು ಅಂತ ಖಂಡಿತ ಹೇಳೋದಲ್ಲ, ಆದ್ರೆ ಕುಡಿತಾ ಅಂತ ಹೇಳುವಂಥದ್ದು ನಮ್ಮನ್ನು ಕೆಟ್ಟವರಾಗಿಸ್ತದೆ. ಸಮಾಜಕ್ಕೆ ನಿಮ್ಮನ್ನು ಹೊಗಳುವವರು ಇರ್ಬೋದು, ಆದ್ರೆ ಮನೆಗೆ, ಹೆಂಡತಿಗೆ, ಮಕ್ಕಳಿಗೆ ಎಲ್ಲರಿಗೂ ನಾವು ಕೆಟ್ಟವರಾಗಿ ಬಿಡ್ತೇವೆ. ನಮ್ಮ ವ್ಯಸನವೇ ನಮ್ಮ ಜೀವನವನ್ನು ಹಾಳು ಮಾಡಿಬಿಡ್ತದೆ. ಹಾಗಾಗಿ ಸತ್ಸಂಗ ಅಂತ ಹೇಳಿದ್ರೆ ನಮಗೆ ಯಾರು ಒಳ್ಳೆಯವರು, ನಮಗೆ ನಾಳೆಗೆ ಯಾರು ಏನು ಇವತ್ತು ನಾವು ವ್ಯಸನ ಮುಕ್ತರಾಗಿದ್ದೇವೋ ಅದರಿಂದ ಮುಂದುವರಿಯಲಿಕ್ಕೆ ಯಾರು ಒಳ್ಳೆಯವರು ಅವರ ಜೊತೆಯಲ್ಲಿ ಮಾತ್ರ ನಮ್ಮ ಸಂಪರ್ಕ ಇಟ್ಟುಕೊಳ್ಳುವಂಥದ್ದು. ಎರಡನೇದು ಬೇಡ ಅಂತ ಹೇಳಿ ಕಲಿಯುವಂಥದ್ದು. ನಮ್ಮಲ್ಲಿ ದಾಕ್ಷಿಣ್ಯ ಜಾಸ್ತಿ, ಅವರು ನಿಮ್ಮ ಅಣ್ಣ ತಮ್ಮ ಇರ್ಬೋದು, ಭಾವ ಇರ್ಬೋದು, ಬಹಳ ಹತ್ತಿರದ ಸಂಬಂಧಿಕರು ಇರ್ಬೋದು. ಅವರು ನಿಮ್ಮನ್ನು ಪುನಃ ಪಂಡ ದಾಲ ಪೂಜೆ ಮಾರೆ ಒಂಜಿ ಪಾಠ ಈ ಒಂಜಿ ದಿನ ಪಂಡ ಇಂಚಿನ ಹಾಗೆ ಇರುವವರೊಟ್ಟಿಗೆ ಹೋಗದೇ ಬಿಟ್ಟುಬಿಡ್ಬೇಕು. ನಿಷ್ಠುರರಾಗಿ ಜೀವನದಲ್ಲಿ ಯಾವಾಗ ನಾವು ಬೇಡ ಅಂತ ಹೇಳೋದನ್ನು ಕಲಿಯುವುದಿಲ್ವ, ನಮ್ಮ ಮನಸ್ಸಿಗೆ ಸರಿಯಾಗಿ ನಾವು ಮಾತನಾಡಲಿಕ್ಕೆ ಕಲಿಯುವುದಿಲ್ವ, ನಾವು ಜೀವನದಲ್ಲಿ ಸೋತು ಬಿಡ್ತೇವೆ. ನಮ್ಮೆಲ್ಲರ ಮನಸ್ಸು ಹೇಳ್ತದಲ್ವಾ, ನಾನು ಮಾಡೋದು ಕೆಟ್ಟದು, ನನ್ನಿಂದ ಕುಟುಂಬ ಕಷ್ಟದಲ್ಲಿದೆ, ನನ್ನಿಂದ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗ್ತದೆ. ನಮ್ಮ ಪ್ರತಿಯೊಬ್ಬರ ಒಳ ಮನಸ್ಸು ಹೇಳ್ತದೆ ನಮ್ಮಿಂದ ಕಷ್ಟ ಆಗ್ತಾ ಇದೆ, ಆದ್ರೇನು ಅದರಿಂದ ಹೊರಬರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ಪುನಃ ಆ ಬದಿಗೆ ಹೋಗಬಾರದು ಅಂತಿದ್ರೆ ನಮಗೆ ಹೇಳಲಿಕ್ಕೆ ಕಲಿಬೇಕಾದ ನಮ್ಮ ಒಳ ಮನಸ್ಸು ಏನು ಹೇಳ್ತದೋ ಅದಕ್ಕೆ ಸರಿಯಾಗಿ ಮಾತನಾಡಿ ಕಲಿಬೇಕು. ನಿಷ್ಠುರವಾಗಿ ಬೇಡ ಅಂತ ಹೇಳಲಿಕ್ಕೆ ಕಲಿಬೇಕು. ನಮ್ಮ ಅದನ್ನು ನಾವು ಬಹಳ ಭಾರತೀಯರಲ್ಲಿ ಹಿಂದೆ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದು, ನಮ್ಮ ಅಭಿಪ್ರಾಯದ ಮುಖಾಂತರ ಅದರ ಪ್ರಕಾರ ಹೋಗುವಂಥದ್ದಕ್ಕೆ ನಾವು ಹಿಂಜರಿತೇವೆ. ಅವನು ಏನು ಬೇಸರ ಮಾಡ್ತಾನೋ ಅಂತ ಹೇಳಿ. ಅವರಿಗೆ ನಿಮ್ಮ ಕುಟುಂಬ ಹಾಳಾಗೋದ್ರ ಬಗ್ಗೆ ಬೇಸರ ಇಲ್ಲ ಅಂತ ಇದ್ರೆ ನೀವು ಬೇಸರ ಮಾಡುವ ಅಗತ್ಯ ಇಲ್ಲ. ಹಾಗಾಗಿ ನಿಷ್ಠುರವಾಗಿ ಅದನ್ನ ಬೇಡ ಅಂತ ಹೇಳಿ ಕಲಿಬೇಕು. ಇದನ್ನು ಕಲಿಯಿಲ್ಲ ಅಂತ ಹೇಳಿದ್ರೆ ನಾವು ಪುನಃ ದಾಕ್ಷಿಣ್ಯದ ಬಲೆಗೆ ಬೀಳ್ತೇವೆ. ಹಾಗೆ ಅವರು ಆ ನಿಷ್ಠುರದಿಂದ ಅವರು ಕಲ್ತ್ರೆ, ಇಲ್ಲ ಅವರಿಗೆ ಹಾಗೆ ಮಾತನಾಡಲಿಕ್ಕೆ ಆಗುದಿಲ್ಲ, ಅವರಿಗೆ ನಾನು ಅದಕ್ಕೆ ಸರಿಯಾಗಿ ಇರಬೇಕು ಅಂತ ಕಲ್ತ್ರೆ ಅವ್ರು ಬರ್ತಾರೆ, ಇಲ್ಲದಿದ್ರೆ ಅವರು ನಿಮ್ಮ ಜೀವನದಲ್ಲಿ ಬೇಡ ಆಗ್ತಾರೆ. ಹಾಗೆ ಬೇಡ ಅಂತ ಹೇಳಲಿಕ್ಕೆ ಕಲಿಯುವಂಥದ್ದು. ಮತ್ತೆ ಜೀವನದಲ್ಲಿ ಆಸೆ ಇರುವಂಥದ್ದು. ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಬುದ್ಧ ಹೇಳ್ತಾರೆ. ಆದ್ರೆ ಜೀವನದಲ್ಲಿ ಆಸೆ ಇರಬೇಕು. ಏನಿರಬೇಕು? ನಾನೇನಾಗಿದ್ದೇನೋ ಅದರಿಂದ ಹೆಚ್ಚು ನನ್ನ ಮುಂದಿನ ಪೀಳಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ಮನೆಯಲ್ಲಿ ವ್ಯವಸ್ಥೆ ಮಾಡಬೇಕು, ಒಳ್ಳೆ ಜೀವನ ಮಾಡಬೇಕು. ಈ ಆಸೆಯನ್ನು ಬೆಳೆಸ್ತಾ ಹೋಗಬೇಕು. ಅದು ಯಾವಾಗ ನಾವು ಅಂತ ಆಸೆಗಳನ್ನು ಮನಸ್ಸಲ್ಲಿ ಬೆಳೆಸ್ತಾ ಹೋಗ್ತೇವೋ ನಾವು ದುಡ್ಡದನ್ನು ಉಳಿತಾಯ ಮಾಡಬೇಕು. ಹನಿ ಕೂಡಿ ಹಳ್ಳ ಅಂತ ಹೇಳ್ತೀವಿ, ನಾನು ದುಡಿಯೋ ದುಡ್ಡು ಎಲ್ಲಿಗೂ ಸಾಲದು ಅಂತೇಳಿ. ಆ ಉಳಿತಾಯದ ಮಹತ್ವ ಗೊತ್ತಿರೋದೇ ಇಲ್ಲ ಎಷ್ಟೋ ಜನರಿಗೆ. ಅದರಲ್ಲಿಯೂ ಧರ್ಮಸ್ಥಳದ ಹಲವು ಯೋಜನೆಗಳು ಅದರಲ್ಲಿಯೂ ಇದೆ. ಹಾಗೆ ಈ ಮುಂದೆ ಏನು ನಾವು ಆಗಬೇಕು, ಮುಂದೆ ಮಕ್ಕಳನ್ನು ಮುಂದಿನ ಪೀಳಿಗೆಯನ್ನು ಮೇಲೆ ತರಬೇಕು ಅಂತ ಹೇಳುವಂತಹ ಒಂದು ಯಜ್ಞ. ಈ ರೀತಿಯೆಲ್ಲ ನಾವು ಮನಸ್ಸಿನಲ್ಲಿ ಮುಂದಿನ ಜೀವನದ ಬಗ್ಗೆ ಆಸೆಗಳನ್ನು ಇಟ್ಟಾಗ ಬಹುಶಃ ಇಲ್ಲಿಂದ ನೀವೇನು ನಾಳೆ ಹೋಗ್ತೀರೋ ಅದನ್ನು ನೀವು ನಿಷ್ಠುರವಾಗಿ ಮಾತಾಡಲಿಕ್ಕೆ ಕಲಿತೀರಿ. ಅದನ್ನ ಬೇಡ ಅಂತ ಹೇಳೋದನ್ನು ಬೇಡ, ಸತ್ಸಂಗಗಳು ಒಳ್ಳೆಯವರ ಜೊತೆ ಸೇರುವಂಥದ್ದು, ಹಾಗೆ ಇದನ್ನೆಲ್ಲ ನಾವು ಮಾಡಲಿಕ್ಕೆ ಕಲಿಬೇಕು. ಹಾಗೆ ಏನು ಇವತ್ತು 76 ಕುಟುಂಬಗಳು, 76 ಕುಟುಂಬ ಪುನರುಜ್ಜೀವನ ಆಗ್ತಾ ಇದೆ. 76 ಕುಟುಂಬ ಅಂದ್ರೆ ಇದು 76 ಜನ ಅಲ್ಲ, ನಿಮ್ಮ ಮಕ್ಕಳು, ಹಿರಿಯರು, ತಂದೆ ತಾಯಿ, ಪ್ರಾಯದ ವಯಸ್ಸು, ಅವರನ್ನು ನೋಡಬೇಕು ಚೆನ್ನಾಗಿ. ಎಷ್ಟೋ ಮನೆಯಲ್ಲಿ ಇರ್ತಾರೆ ಅರ್ಧಾಂಗಿ, ನಮ್ಮನ್ನು ನಂಬಿ ನಮ್ಮ ಜೊತೆಯಲ್ಲಿ ಬಂದವರು, ಅವರೆಲ್ಲರ ಜೀವನ ಒಳ್ಳೆಯದಾಗಲಿಕ್ಕೆ ಹೋಗ್ತಾ ಇದೆ. ಹಾಗೆ ಇದನ್ನ ಮುನ್ನಡೆಸುವುದು ನೀವು ಇಲ್ಲಿ ಉಳ್ಳಾಲ್ತಿಯ ಸನ್ನಿಧಿಯಲ್ಲಿ ಮಂಜುನಾಥನ ಆಶೀರ್ವಾದದ ಜೊತೆಯಲ್ಲಿ ಇದನ್ನೆಲ್ಲ ಮಾಡಿದ್ದೀರಿ. ಅದು ನಿಮಗೆ ಯಾವತ್ತೂ ಅಭಯವನ್ನು ನೀಡಿ ನಿಮ್ಮ ಮುಂದಿನ ಜೀವನ ಅತ್ಯಂತ ಯಶಸ್ವಿಯಾಗಿ ಮಾಡಲಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವಂದನೆಗಳು ಡಾಕ್ಟರ್ ಜಯಗೋವಿಂದ.
ನರಕದ ಗೋಳು ನೀವು ಹೇಳ್ಬೇಕು, ಆಯ್ತಾ? ಕುಡಿತದ ಬಾಳು. ಜೋರ್ ಹೇಳ್ಬೇಕು, ಜೋರ್. ವಾಯ್ಸ್ ಇಲ್ಲ, ಸ್ವರ ಇಲ್ಲ. ಕಾಳುಮೆಣಸು ಕಷಾಯ ಕೊಡಿಸ್ತೇನೆ ನಾನೀಗ. ಜೋರ್ ಹೇಳ್ಬೇಕು, ಕುಡಿತದ ಬಾಳು. ಅದು ನನ್ನ ಗೋಳಾಯ್ತು, ನರಕದಲ್ಲ, ನನ್ನ ಗೋಳಾಯ್ತು. ಬೊಬ್ಬೆ ಹೊಡೆದವ್ರು ಸಾಕಾಯ್ತು ನನಗೆ. ಜೋರ್ ಹೇಳಿ, ಕುಡಿತದ ಬಾಳು ನರಕದ ಗೋಳು. ಜೋರ್ ಹೇಳಿ, ಕುಡಿತದ ಬಾಳು. ಅವರಂತೂ ಪುಣ್ಯಾತ್ಮರು ಹೇಳುದಿಲ್ಲ ಬಿಡಿ, ಕೈ ಎತ್ತುದಿಲ್ಲ. ಗಡ್ಡಗೂ ಕಟ್ಟಡು ಗಂಗಾಸರದ ಬಾಟ್ಲಿ ಕಾಟ್ಲಿ. ಜೋರ್ ಮಾಡು. ಕುಡಿತದ ಬಾಳು ಮದ್ಯಪಾನಕ್ಕೆ.
ನಾನು ಸ್ಟೇಜಲ್ಲಿ ಜಾಸ್ತಿ ಮಾತಾಡುವಲ್ಲ, ನನಗೆ ಗೊತ್ತಿಲ್ಲ. ಅಂದ್ರೆ ಒಂದು ನಮ್ಮ ಅನಿಸಿಕೆ ಮಾತ್ರ, ನಮ್ಮ ಮನಸ್ಸಿನ ಮಾತನ್ನೇ ಹೇಳ್ತೇನೆ. ಮತ್ತೆ ನಮ್ಮ ಮನೆಯವರ ಹಾಗೆ ಎಲ್ಲ ಎಲ್ಲ ರೀತಿಯಲ್ಲಿ ನಮ್ಮ ಮನೆಯಲ್ಲಿದ್ದ ಹಾಗೆ ಎಲ್ಲ ಒಳ್ಳೆದರಲ್ಲಿ ನೋಡಿಕೊಂಡಿದ್ದಾರೆ. ನಮಗೆಲ್ಲ ರೀತಿಯ ಸಪೋರ್ಟ್ ಇತ್ತು, ಯಾವುದೇ ತೊಂದರೆ ಆಗದೆ. ಒಂದು ದಿನ ಸಹ ಎಲ್ಲರಿಗೂ ತುಂಬಾ ಕಷ್ಟ ಆಗಿತ್ತು. ಮತ್ತೆ ಈಗ ಮಾತ್ರ ನಮಗೆ ಹೋಗ್ಲಿಕ್ಕೆ ಸ್ವಲ್ಪ ಬೇಸರ ಆಗ್ತದೆ ಈಗ. ಅಂದ್ರೆ ಈಗ ಇವತ್ತು ಮಧ್ಯಾಹ್ನಕ್ಕೆ ಆಗುವಾಗ ನಮ್ಮ ಎಲ್ಲ ಗೆಳೆಯರು ಎಲ್ಲರೂ ಇದು ಆಗ್ತಾರೆ. ಆದ್ರೆ ಒಂದು ಹೊಸ ಜೀವನಕ್ಕೆ ಕಾಲಿಡ್ಲಿಕ್ಕೆ ನಮಗೆ ಎಲ್ಲ ರೀತಿ ಸಪೋರ್ಟ್ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಔಟ್ ಆಗ್ತೀವಿ. ನಾನು ಚಾ ಅಂತ ಹೇಳೋದು ಹೀಗೆ ಮಾಡ್ಬೇಕು ನೀವು. ನಾನು ಇಡ್ಲಿ ಅಂತ ಹೇಳ್ತೇನೆ, ಇಡ್ಲಿ ಅಂತ ಹೇಳೋದು ಹೀಗೆ ಮಾಡ್ಬೇಕು. ನಾನು ಇಡ್ಲಿ ಅಂತ ಹೇಳುವಾಗ ಹೀಗೆ ಮಾಡ್ತೇನೆ. ಅದೇನಾಯ್ತು? ದೋಸೆ. ಅದು ದೋಸೆ ಹೇಳಿದಲ್ಲ, ನಾನು ಇಡ್ಲಿ ಹೇಳಿದ್ದು, ಅದು ಇಡ್ಲಿ ಆಗ್ಬೇಕು. ಗೊತ್ತಾಯ್ತಲ್ಲ? ನಿಮ್ಮನ್ನು ಗೊಂದಲ ಮಾಡ್ತೇನೆ ಗೇಮ್ಸ್ ಅಲ್ಲಿ, ನೀವು ಗೊಂದಲ ಆಗ್ಬಾರ್ದು. ಕಡೆಗೆ ಮೂರು ಬಹುಮಾನ ಇದೆ, ವಿಶೇಷವಾದಂತ ಪ್ರೈಸ್ ಇದೆ. ಶೇನ್ ಸರ್ ಅವರು ಅನೌನ್ಸ್ ಮಾಡಿದ್ದಾರೆ ಅದನ್ನು. ಅರ್ಥ ಆಯ್ತಾ ನಿಮಗೆ? ವಿಶೇಷವಾದಂತ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ವಜ್ರ. ಯಾವ್ದು ಹೇಳಿ? ವಜ್ರ. ಸೆಕೆಂಡ್ ಬರ್ತಾರೆ ಅವರಿಗೆ ಚಿನ್ನ. ಥರ್ಡ್ ಪ್ರೈಸ್ ಬರ್ತಾರೆ ಅವರಿಗೆ ಬೆಳ್ಳಿ. ಯಾರು ವಜ್ರ ಗೆಲ್ತಾರೆ, ಯಾರು ಚಿನ್ನ ಗೆಲ್ತಾರೆ, ಯಾರು ಬೆಳ್ಳಿ ಗೆಲ್ತಾರೆ ಅಂತ ನೋಡುವ. ಅರ್ಥ ಆಯ್ತಾ ನಿಮ್ಗೆ? ನೋಡುವ. ಲಾಸ್ಟ್ಗೆ ಮೂರು ಜನಕ್ಕೆ ಆ ಪ್ರೈಸ್ ಇದೆ. ನೀವು ಬಹುಮಾನಕ್ಕೋಸ್ಕರ, ಚಿನ್ನ ಬೆಳ್ಳಿಗೋಸ್ಕರ ನೀವು ಆ ಆಟ ಆಡಬೇಡಿ. ನೀವು ಬದುಕನ್ನು ಗೆಲ್ಲಬೇಕು. ಅದಕ್ಕೆ ಇದು ವಜ್ರಕ್ಕಿಂತ ಇಡ್ಲಿ, ದೋಸೆ, ಚಾ, ಇಡ್ಲಿ, ದೋಸೆ, ದೋಸೆ. ಆವಾಗ ಪೂರ ಇಡ್ಲಿ ಪೂರ ಬರಲ್ಲ, ಪೂರ ಇಡ್ಲಿ ಬರಲ್ಲ, ಎಲ್ಲ ಇಡ್ಲಿ ಬರಲಿಲ್ಲ. ಮೂರು ಮನೆ ಕೂಲಿ ಕೂಲಿ. ದೋಸೆ ಇಡ್ಲಿ ಪೂರ ಬರಲ್ಲ. ಅಲ್ಲಿ ಅವರು ಒಂದು ಇಡ್ಲಿ. ರವಿ ಹಾಕಿ ನೋಡಿದ ಅವರು. ಹಾ, ಎಸ್, ರೆಡಿಯಾ? ಕೈ ಕೆಳಗೆ ಬನ್ನಿ, ಕೈ ಕೆಳಗೆ. ಚಾ, ಇಡ್ಲಿ, ದೋಸೆ, ಚಾ, ಇಡ್ಲಿ, ದೋಸೆ, ಚಾ, ಚಾ, ಚಾ ಇಡ್ಲಿ ದೋಸೆ, ಚಾ ಇಡ್ಲಿ ದೋಸೆ, ಚಾ ಚಾ. ಬನ್ನಿ ಬನ್ನಿ, ಚೆನ್ನಾಗಿ ಬನ್ನಿ, ಚೆನ್ನಾಗಿ ಚಾ ಪಕ್ಕ ಸುಲಭ.
ನಮಸ್ಕಾರ ಸರ್.
ನಮಸ್ಕಾರ.
ಈ ಒಂದು ನಿಮ್ಮ ಒಂದು ಪರಿಚಯವನ್ನು ಹೇಳಿ.
ನಾನು BP Sheni ಅಂತ, ಒಂದು 28 ವರ್ಷ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಪತ್ರಕರ್ತನಾಗಿ ಈಗ ರಿಟೈರ್ಡ್ ಆಗಿ ಈಗ ಮನೆಯಲ್ಲಿದ್ದೇನೆ.
ಹ್ಮ್
ನಾವು ಸಮಾಜ ಸೇವಾ ಇದರಿಂದ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಅಂಗಸಂಸ್ಥೆಯಾದ ಜನಜಾಗೃತಿ ವೇದಿಕೆಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಕಾಸರಗೋಡು ತಾಲೂಕಿನಲ್ಲಿ, ನಮ್ಮದು ಕಾಸರಗೋಡು ಮಂಜೇಶ್ವರ ತಾಲೂಕಿನಲ್ಲಿ ಇದರ ಕಾರ್ಯಕ್ರಮ ಇದೆ.
ಹ್ಮ್ ಹ್ಮ್
ನಾನು ಪೆರ್ಲ ವಲಯದ ಅಧ್ಯಕ್ಷನಾಗಿದ್ದೇನೆ.
ಹಾಂ ಹಾಂ. ಇವತ್ತಿನ ಇಲ್ಲಿ ಮದ್ಯವರ್ಜನ ಶಿಬಿರದ ಒಂದು ಹಿನ್ನೆಲೆಯಲ್ಲಿ ಈ ಪಾಕಶಾಲೆಗೆ ಬಂದಿದ್ದೇನೆ.
ಹೌದು.
ಇವರು ಸ್ವಲ್ಪ ಒಂದು ಪರಿಚಯ ಮಾಡಿಬಿಡಿ ಸ್ವಲ್ಪ.
ಇವರು ಸಂತೋಷ್ ಜೈನ್ ಅಂತ.
ಹ್ಮ್ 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 ಹ್ಮ್
ಅವರು ಈ ಮದ್ಯವರ್ಜನ ಶಿಬಿರ ಅಂತ ಹೇಳಿದ್ರೆ ನಿರಂತರ ನಡೆಯುವಂಥ ಕಾರ್ಯಕ್ರಮ.
ಹ್ಮ್
ಈಗ ಇವತ್ತು ಇಲ್ಲೇ ಆಯಿತು, ನಾಡ್ದು ಇಲ್ಲಿ ಮುಗ್ದ ಕೂಡಲೇ ಬಾಗಲಕೋಟೆಯಲ್ಲಿದೆ, ಅದರ ನಂತರ ಇನ್ನೊಂದು ಕಡೆಯಲ್ಲೇ, ಕರ್ನಾಟಕದ ಎಲ್ಲ ಕಡೆಯಲ್ಲಿ 1801ನೇ ಕಾರ್ಯಕ್ರಮ ಇದು.
ಹ್ಮ್ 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 ಹ್ಮ್.
ಅವರು ಎಷ್ಟು ವರ್ಷ ಆಯಿತು ಜಾಯಿನ್ ಆಗಿ, ಮತ್ತು ಏನು ಅವರ ಚಟುವಟಿಕೆ ಏನಂತ ಅವರೇ ಅವರ ಇದನ್ನೆಲ್ಲ ಹೇಳ್ತಾರೆ. ನಾನು
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನೀವು ಈ ಶಿಬಿರದಲ್ಲಿ ನನಗೆ ಬಹಳ ಕುತೂಹಲ ಬಂತು. ಎಲ್ಲ ಶಿಬಿರಗಳಲ್ಲಿ ನಿಮ್ಮ ಒಂದು ಪಾಕಶಾಸ್ತ್ರದಿಂದ, ಪಾಕ ಪ್ರಾವೀಣ್ಯತೆಯಿಂದ ಈ ಶಿಬಿರದ ಒಂದು ಯಶಸ್ಸಿನಲ್ಲಿ ನಿಮ್ಮದು ಬಹಳ ದೊಡ್ಡ ಕೊಡುಗೆ ಇದೆ ಅಂತ ಹೇಳಿದರು. ಹೇಗೆ ಸರ್, ಸ್ವಲ್ಪ ನಿಮ್ಮ ಪರಿಚಯ ಹೇಳಿಬಿಡಿ.
ನಾನು ಸಂತೋಷ್ ಜೈನ್ ಅಂತ, ಕಾರ್ಕಳ ತಾಲೂಕಿನ ಈದು ಗ್ರಾಮದವರು.
ಹಾಂ. ಓಹೋ. ಹ್ಞೂ.
ನಾವು 8 ವರ್ಷದಿಂದ ಈ ಮದ್ಯವರ್ಜನ ಶಿಬಿರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಓಹೋ. ಎಲ್ಲ ಮದ್ಯವರ್ಜನ ಶಿಬಿರದ ಅಡಿಗೆ ಸಾಧ್ಯ ಇರುವಷ್ಟು.
ಅಡುಗೆ ಕೆಲಸ ಎಲ್ಲ ಅಂತಲ್ಲ, ನಮಗೆ ಫಸ್ಟ್ ಸಾಧ್ಯ ಇರುವಷ್ಟು ನಮಗೆ ಅನುಕೂಲ ಆಗುವಂಗೆ ನಾವು ಹೋಗ್ತಾ ಇರ್ತೀವಿ. ಯಾರು ಫಸ್ಟ್ ಹೇಳ್ತಾರೆ ಅಲ್ಲಿಗೆ ಹೋಗ್ತೀವಿ.
ಈ
ಇದೆ ಅಂತ ಹೇಳಿದ್ರೆ ಒಟ್ಟಾರೆ ನಾನು ಹೇಳ್ತಿದ್ರೆ ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಕನಸಿನ ಕೂಸು ಈ ಮದ್ಯವರ್ಜನ ಶಿಬಿರ.
ಬೇರೆ ಯಾರು ಬೇರೆ ಸಂಘ ಸಂಸ್ಥೆಗಳು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಮಾಡ್ತಾರೆ, ಅದೇ ಬೇರೆ ಬೇರೆ ಇದರಲ್ಲಿ ಹೋಗ್ತಾರೆ ಆ್ಯಂಗ್ಲಲ್ಲಿ. ಇದು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಔಷಧಿ ಕೊಟ್ಟು ಅವರನ್ನು ಮಾತ್ರೆ ಕೊಟ್ಟು ಬಿಡಿಸುವುದಲ್ಲ, ಆಣೆ ಪ್ರಮಾಣ ಏನಿಲ್ಲ, ಕೇವಲ ಆ ಎಂಪ್ಟಿ ಮೈಂಡ್ ಡೆವಿಲ್ಸ್ ವರ್ಕ್ಶಾಪ್ ಅಂತ ಏನಂತಾರೆ, ಆ ಖಾಲಿ ತಲೆಯನ್ನು ಸರಿಪಡಿಸುವುದು ಅಷ್ಟೇ.
ಹ್ಞೂ. ಹಾಂ ಹಾಂ ಹಾಂ. ಸರಿಪಡಿಸುವಂಥದ್ದು ಒಳ್ಳೆಯ ಸತ್ಸಂಗ,
ಇಲ್ಲಿ ಎಲ್ಲ ಮನುಷ್ಯರು ಒಳ್ಳೆಯವರು.
ಸತ್ಸಂಗದ ಮೂಲಕ ಪರಿವರ್ತನೆ.
ಇಲ್ಲಿ ಅಲ್ಲ, ಎಲ್ಲ ಇಲ್ಲಿಗೆ ಬರುವ ಈಗ 76 ಶಿಬಿರಾರ್ಥಿಗಳಿದ್ದಾರೆ, ಎಲ್ಲರೂ ಒಳ್ಳೆಯ ಮನುಷ್ಯರು. ಆದರೆ ಅಲ್ಲಿ ಕೆಟ್ಟದ್ದು ಯಾವುದಂತ ಹೇಳಿದ್ರೆ ಮದ್ಯ, ಸಾರಾಯಿ ಕೆಟ್ಟದ್ದು. ಅದು ಅವರ ಒಳಗೆ ಹೋದ ಕಾರಣ ಅವರು ಕೆಟ್ಟವರಾದ್ದು. ಇದನ್ನು ಬಿಡಿಸುವಂತಹ ಒಂದು ಕಾರ್ಯಕ್ರಮ. ಇಲ್ಲಿ ಹೋದವರು ನಾವೀಗ 100ರಲ್ಲಿ 100% ಸಕ್ಸಸ್ ಅಂತ ಹೇಳ್ತೇವೆ. ಪೆರ್ಲದಲ್ಲಿ ಹಿಂದೆ ಸಹ ಒಂದು ಶಿಬಿರ ಆಗಿದೆ, 96 ಮಂದಿ ಇದ್ದರು, ಅದರಲ್ಲಿ ಒಂದು 65 ಮಂದಿಯಷ್ಟು ಬಿಟ್ಟಿದ್ದಾರೆ. ಒಂದು ನಮಗೆ ಒಂದು 75% ರಿಸಲ್ಟ್ ಸಿಗ್ತದೆ. ಇಲ್ಲಿ ಕೇವಲ ಆ ಮನಪರಿವರ್ತನೆ ಮಾತ್ರ. ನಾನು ಯಾಕೆ ಮದ್ಯ ಬಿಡಬೇಕು, ಮತ್ತು ಇಷ್ಟೆಲ್ಲ ಇಲ್ಲಿ ನೋಡಿ, ಒಂದು 8 ದಿವಸದಲ್ಲಿ ಸುಮಾರು 1000 ಮಂದಿ ಕಾರ್ಯಕರ್ತರು ಇಲ್ಲಿ ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಮತ್ತು ಶೌರ್ಯ ವಿಪತ್ತು ಪಡೆ ಅಂತ ಇದೆ. ಇದಂತ ಹೇಳಿದ್ರೆ ಪರಮ ಪೂಜ್ಯರ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ಮದ್ಯ ಬಿಡಿಸುವಂತ ಕಾರ್ಯಕ್ರಮ. ಅವರಿಗೆ ಕೆಲವು ಅದರ
ಸೊ ವಿವಿಧ ಸಂಘಟನೆಗಳು ಇದಕ್ಕೆ ಸಹಾಯ ಮಾಡ್ತವೆ, ಸಹಾಯಗಳು.
ಎಲ್ಲ ಮತ್ತೆ ಈ ಊರವರ ಪೂರ್ಣ ಸಹಕಾರ ಇರ್ತದೆ, ಊರವರ ಸಹಕಾರ ಇರ್ತದೆ.
ಧನ್ಯವಾದಗಳು.
ಆಯ್ತು, ಧನ್ಯವಾದ.
ಮಂಜೇಶ್ವರ ತಾಲೂಕದ ಅಧ್ಯಕ್ಷರಾದ ಶ್ರೀಯುತ ಜಯಪ್ರಕಾಶ್ ನಾರಾಯಣ ತೊಟ್ಟೆತೋಡಿ ಮೇರೆಗ್ಲ ನಮ್ಮ ಈ ಲೇಸದ ಪರವಾದ ಮಾತೆರ ಪರವಾದ ಅರೆನ ಪ್ರೀತಿಡು ಎತ್ಕೊಂಡೊಂದುಲ್ಲೆ. ಅಖಿಲ ಕರ್ನಾಟಕ janajagruti ವೇದಿಕೆ ರಿಜಿಸ್ಟರ್ಡ್ ಮಂಜೇಶ್ವರ ತಾಲೂಕು ಶ್ರೀ ಧರ್ಮಸ್ಥಳ ಮಂಜುನಾಥ.
ಮಾಡ್ಲಿಕ್ಕೆ ಭಜನೆ. ಅಂತಹ ಗೌರವನ ತನ್ನ ಜೀವನದಲ್ಲಿ ಕಾಪಾಡಿಕೊಳ್ಳಲಿಕ್ಕೆ ಭಜನೆ. ಸುಮ್ಮನೆ ಹೋಗಿ ಕೈ ಮುಗಿದ್ರೆ ದೇವರು ಒಲಿಯೋದಿಲ್ಲ ನಮಗೆ, ಅಲ್ವಾ? ನನ್ನ ಶರೀರವು ಶುಭ್ರವಾಗಿರ್ಬೇಕು, ನನ್ನ ಮನಸ್ಸು ಶುಭ್ರವಾಗಿರ್ಬೇಕು, ನನ್ನ ಶರೀರದಲ್ಲಿರ್ತಕ್ಕಂತಹ ಎಲ್ಲ ಆಹಾರಗಳು ಶುಭ್ರವಾಗಿರಬೇಕು. ಆಗ ಅಲ್ವಾ ಅವರು ಊಟ ಮಾಡ್ತಾ ಇದ್ದಾರೆ. ಗಣನಾಥ ಹೇಳಿ, ನನ್ನ ಪಕ್ಕದವರು ಹಾಡಲಿಲ್ಲ, ಯಾರು ತೋರಿಸಿ, ಇವರು ಹಾಡಲಿಲ್ಲ, ಹೇಳುದಿಲ್ಲ ಅಲ್ವಾ? ಇಷ್ಟಲ್ಲ, ಇನ್ನು ಬರ್ಬೇಕು. ವಂದಿಪೆ ನಿನಗೆ ಗಣನಾಥ. ಎಲ್ಲ ಹೇಳಿದ್ರಾ? ಎಲ್ಲ ಹೇಳಿದ್ರಲ್ಲ? ಸುಲಭವಾಗಿ ಹೇಳಿಕೊಡ್ತೆ. ವಂದಿಪೆ ನಿನಗೆ ಗಣನಾಥ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಎಲ್ಲಾದ್ರೂ ಹಾಡು ಕೇಳಿದ್ದೀರಲ್ಲ ಅಲ್ವಾ? ಭಜನೆ ಕೇಳಿಲ್ಲ ನೀವು? ಅಲ್ಲಿ ಹಾಡುದಿದ್ದನ್ನು ಕೇಳಿಲ್ವಾ? ಮೊದಲೊಂದಿಪೆ ನಿನಗೆ.
1 2 3. ಎಸ್, ಇಬ್ರು ನೋಡುವ ವಜ್ರ. ಎಸ್, ಮೂರನೇ ದಿವಸ ಅಂತ ಹೇಳಿದ್ರೆ ಕುದುರೆ ಕುದುರೆ. ಕಾಸರಗೋಡು ತಾಲೂಕು ಅದರ ಒಕ್ಕೂಟದ ಕೇಂದ್ರ ಒಕ್ಕೂಟದ ಅಧ್ಯಕ್ಷರು ಜ್ಞಾನೇಶ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಶ್ರೀಯುತರಿಗೆ ಸಹ ನಾನು ಆತ್ಮೀಯದಿಂದ ಬೇಕಂತ ಹೋಗಿ ಏನಾದರೂ ಆಗುವಂಥದ್ದು, ಅಲ್ಲಿ ಗೊಂದಲ ಆಗುವಂಥದ್ದು ಆಯ್ತು. ಆದ್ರೆ ಸರ್ ಬಂದ್ರು ಇವತ್ತು ಬಹಳ ಸಂತೋಷ ಆಯ್ತು ನನಗೆ, ಬಹಳ ಭಾಷಣ ಎಲ್ಲ ಕಡೆ ಸರ್ ಮಣಿಯನ್ ಸರ್ ಅವರು. ಓಕೆನಾ? ಈಗ ನಿಮ್ಮೆಲ್ಲ ಕುರ್ಚಿ, ಈಗ ಸಾರ್ವಜನಿಕರ ಕುರ್ಚಿಯನ್ನು ಸ್ವಲ್ಪ ಹಿಂದೆ ಹಾಕ್ಬೋದು, ನಿಮ್ದೆಲ್ಲ ಕುರ್ಚಿ.
രാഗചന്ദനം നിന്റെ നെറ്റിയിൽ തൊടാൻ ഗോപകന്യയായോടി വന്നതാണു ഞാൻ. അമ്പലപ്പുഴ കണ്ണനോട് നീ എന്തു പരിഭവം എന്നെ ഓടി വന്നു.
ಅಭಿನಂದನೆಗಳು. 1 2 3. ಎಸ್, ಒಳ್ಳೆಯ ಗಾಯಕ ನಮ್ಮ ಮಧು ಅವರು. ಮತ್ತು
എത്ര രാഗങ്ങളും എത്ര നാളൊന്നു ഞാൻ പാടിയാലും നിത്യഹരിതമാ നിന്നവഗാനങ്ങൾ ഒക്കെയും ഉൾക്കൊള്ളാനാകുമോ കൃഷ്ണ ഗുരുവായൂരപ്പ.
ಅವರು ಒಂದು ಸುಂದರವಾದ ಹಾಡನ್ನು ನಮ್ಮ ಮುಂದೆ ಇಷ್ಟಪಟ್ಟಿದ್ದಾರೆ. ಸೊಲ್ಮೆಲು ಒಂಜಿ ಪೊರ್ಲಕಂಠದ ತುಳು ಪಾರ್ದನನು ನಮ್ಮ ದುಂಬು ದೀನಂಚಿನ ಶ್ರೀಮತಿ ಕಮಲಾ ಮೇರೆಗೆ ಸೊಲ್ಮೆ ಸಂದಾಯಿತ ಮಲ್ತೊಂದು ನನ್ನ ಅಕೇರಿದ ಒಂಜಿ ನೃತ್ಯ ಕುಮಾರಿ ಚಾರುಜಶ್ರೀ ಮೇಘನ ಶೇಣಿ ಮೊಗ್ಲೆಡ್ದು.
ಕೆಂಬುಡೆ ಕಡಿಗೆ ಒಬೆಲೆ ಸೊಬಾಣೆ ಪಂಡನೆ ಬಲ್ಲೆಯ ಕುಂಬಳೆದಾರ ಸುಗೋ ದನಿನಿ ಕಣಿಗೆ ಕುಂಬಳೆದಾರ ಸುಗೋ ಬಂಡದ ನಿಲೆ ಕಣಿಗೆ ಒಬೆಲೆ ಸೊಬಾಣೆ ಬಂಡನೆ ಬಲ್ಲೆಯ ಕುಂಬಳೆದಾರ ಸುಗೋ.
ಧನಿನೇ ಕಣಿಗೆ ಕುಂಬಳೆದಾರ ಸುಗೋ ಸೌತನೇ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ದಣಿನೇ ಕಣಿಗೆ ಕುಂಬಳೆದಾರ ಸುಗೋ ಅರ್ಥಮುಡಿಯೇ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ಬರದ ಬಂದೇ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ದಣಿನೇ ಕಣಿಗೆ ಕುಂಬಳೆದಾರ ಸುಗೋ ಮನೊಲೆ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ಬೆಳಕಯೇ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ದಣಿನೇ ಕಣಿಗೆ ಕುಂಬಳೆದಾರ ಸುಗೋ ಬರದ ಬಂದೆ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬೆಲೆಯ ಕುಂಬಳೆದಾರ ಸುಗೋ ದಣಿನೇ ಕಣಿಗೆ ಕುಂಬಳೆದಾರ ಸುಗೋ ಬಜ್ಜೆ ಕಣಿಗೆ ಒಬೆಲೆ ಸೊಬಾಣೆ ಪಂಡನೆ ಬಲ್ಲೆಯ ಗಿರ್ಜಾ ಮಗಳೇ ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ತಾರೆ ನನ ಕಟ್ಟುಬಾಳೆ ಗಿರ್ಜಾ ಮಗಳೇ ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ಮುಂಡಗು ಒಟ್ಟು ದೀಪಾಳೆ ಗಿರ್ಜಾ ಮಗಳು ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ಪೂನನ ದೀಪಾಳೆ ಗಿರ್ಜಾ ಮಗಳು ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ಮುಂಡಗು ಬೊಟ್ಟು ದೀಪಾಳೆ ಗಿರ್ಜಾ ಮಗಳು ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ಸೀರೆ ನನ ಸುತ್ತುಬಾಳೆ ಜಮಗಳು ಗಿರಂತಳೆ ನೇಜಿಗೊರ ಬರುಡುಗೆ ಬರ್ಪಾಳಪ್ಪ ಬರ್ಪಾಳೆ ಬರ್ಪಾಳಪ್ಪ ಬರ್ಪಾಳೆ.
ದೇವಿ ನಾರಾಯಣಿ ನಮೋಸ್ತೆ. ಸರ್ವಸಂಭವೇ ಸರ್ವೇಶೇ.